ರಾಯನ್ನ ನಾವು ಎಷ್ಟು ನಂಬ್ತೀವೋ ಅಷ್ಟು ಮೇಲೋಗ್ತೀವಿ. ಸ್ವಲ್ಪ ಕಷ್ಟ ಬರ್ಬೋದು, ಫಸ್ಟೇ ಕಷ್ಟ ಕೊಡೋ ಕೊಡ್ತಾರೆ ದೇವರು, ಆಮೇಲೆ ಖಂಡಿತ ತುಂಬ ಒಂದು ಹಂತಕ್ಕೆ ತಗೊಂಡೋಗಿ ನಮ್ಮನ್ನು ನಿಲ್ಲಿಸ್ತಾರೆ.
ಏನೆಂದು ಬೇಡಲಿ ಗುರುರಾಯ, ಬೇಡದೆ ನೀಡುವ ಮಹನೀಯ.
ಟೂ ಮಂತಿಂದ ಟ್ರೈ ಮಾಡಿದ್ವಿ ಜಿ ಎಸ್ ಟಿ ಒಂದಕ್ಕೆ, ಆಗಲಿಲ್ಲ, ತುಂಬ ಪ್ರಾಬ್ಲಮ್ ಇತ್ತು. ಅರೆ ಇಲ್ಲಿ ಬಂದು ಕಾಯಿ ಸಂಕಲ್ಪ ಮಾಡಿ ಟೂ ವೀಕ್ಸ್ಗೆ ಒಂದು ದಿನಕ್ಕೆ ಆಯಿತು ನನಗೆ ಜಿ ಎಸ್ ಟಿ. ಮತ್ತು ಇನ್ನೇನು ಅಂದ್ಕೊಂಡಿದ್ದೀನೋ ತ್ರೀ ವೀಕ್ ಟೂ ವೀಕಲ್ಲೇ ನಂದು ಕೆಲಸ ಕಂಪ್ಲೀಟ್ ಆಗಿದೆ.
ಏನೆಂದು ಬೇಡಲಿ ಗುರುರಾಯ, ಬೇಡದೆ ನೀಡುವ ಮಹನೀಯ. ಕಷ್ಟಕಾರ್ಪ.
ತುಂಬ ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟು ನಮ್ಗೆ ಆಗಿರಲಿಲ್ಲ ಸರ್ ನಂದೊಂದು ಹೊಸ ವರ್ಕಿಗೆ, ತುಂಬ ಆಗೋದೇ ಇಲ್ಲ ಅಂತ ಹೇಳಿದರು.
ಓಕೆ
ಆದ್ದರಿಂದ ಅದು ಇಲ್ಲಿಗೆ ಬಂದು ಹೋದ್ಮೇಲೆ ನನಗೆ ಅವತ್ತೇ ಆಯಿತು, ಒಂದೇ ದಿನದಲ್ಲಾಗಿದೆ. ನನ್ನ ಹೆಸರು ಪವಿತ್ರ ಸರ್, ನಾನು ಡಿ ಗ್ರೂಪ್ ಅಂದ್ರಳ್ಳಿ ಮೇನ್ ರೋಡಿಂದ ಬಂದಿರೋದು.
ಓಕೆ ಓಕೆ ಮ್ಯಾಮ್, ರಾಯರ ದೇವಸ್ಥಾನಕ್ಕೆ ಯಾವಾಗಿಂದ ಬರ್ತಾ ಇದ್ದೀರಾ?
ನಾವು ಅಲ್ಲೇ ತ್ರೀ ಮಂತಿಂದ ಬರ್ತಾಯಿದ್ದೀವಿ ಸರ್.
ತ್ರೀ ಮಂತ್ಸಿಂದ. ಕಾಯಿ ಸಂಕಲ್ಪ ಮಾಡಿದ್ದೀರಾ ಮೇಡಮ್?
ಹೌದು.
ಮುಂಚೆಗಿಂತನೂ ಇವಾಗ ಯಾವ ಥರ ಇದೆ ನಿಮ್ಮ ಜೀವನ?
ಇಲ್ಲ ಸರ್, ನಂದು ಟೂ ವೀಕ್ಸ್ ಬಂದಾದ ತಕ್ಷಣ ನಾವೇನು ಅಂದ್ಕೊಂಡಿದ್ವೋ ಅದಾಗಿದೆ. ಬಟ್ ಟೂ ಮಂತಿಂದ ಟ್ರೈ ಮಾಡಿದ್ವಿ ಜಿ ಎಸ್ ಟಿ ಒಂದಕ್ಕೆ, ಆಗಲಿಲ್ಲ, ತುಂಬ ಪ್ರಾಬ್ಲಮ್ ಇತ್ತು. ಅರೆ ಇಲ್ಲಿ ಬಂದು ಕಾಯಿ ಸಂಕಲ್ಪ ಮಾಡಿ ಟೂ ವೀಕ್ಸ್ಗೆ ಒಂದು ದಿನಕ್ಕೆ ಆಯಿತು ನನಗೆ ಜಿ ಎಸ್ ಟಿ. ಮತ್ತು ಇನ್ನೇನು ಅಂದ್ಕೊಂಡಿದ್ದೀನೋ ತ್ರೀ ವೀಕ್ ಟೂ ವೀಕಲ್ಲೇ ನಂದು ಕೆಲಸ ಕಂಪ್ಲೀಟ್ ಆಗಿದೆ. ಟ್ವೆಂಟಿ ಒನ್ ವೀಕ್ಸ್ ಹೇಳಿದ್ದಾರೆ, ಮಾಡ್ತಾಯಿದ್ದೀವಿ. ತುಂಬ ಒಳ್ಳೆಯದಾಗಿದೆ ನಮಗೆ. ನಮ್ಮ ಮನೇಲೂ ತುಂಬ ನೆಮ್ಮದಿಯಾಗಿದ್ದೀವಿ, ಎಲ್ಲ ಕೆಲಸದಲ್ಲಿ ಎಲ್ಲದರಲ್ಲೂ ತುಂಬ ಚೆನ್ನಾಗಾಗಿದೆ.
ಅಲ್ಲ, ಜಿ ಎಸ್ ಟಿ ಅಂದ್ರೆ ಏನಾಗಿತ್ತು ಮೇಡಮ್?
ಜಿ ಎಸ್ ಟಿ ತುಂಬ ಫ್ರೀ, ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟು ನಮ್ಗೆ ಆಗಿರಲಿಲ್ಲ ಸರ್ ನಂದೊಂದು ಹೊಸ ವರ್ಕಿಗೆ, ತುಂಬ ಆಗೋದೇ ಇಲ್ಲ ಅಂತ ಹೇಳಿದರು.
ಓಕೆ,
ಆದ್ದರಿಂದ ಅದು ಇಲ್ಲಿಗೆ ಬಂದು ಹೋದ್ಮೇಲೆ ನನಗೆ ಅವತ್ತೇ ಆಯಿತು, ಒಂದೇ ದಿನದಲ್ಲಾಗಿದೆ.
ಅಂದ್ರೆ ನಿಜವಾಗ್ಲೂ ಮಿರಾಕಲ್ಲೇ ನಡೆದ್ಬಿಟ್ಟಿದೆ.
ಹೌದು, ಒಂದು ಟೂ ಮಂತಿಂದ ಟ್ರೈ ಮಾಡಿ ಹತ್ತು ಸಾವಿರ ದುಡ್ಡು ಕೊಡ್ತೀವಿ ಅಂತ ಗೌರ್ಮೆಂಟಲ್ಲೆಲ್ಲ ಕೇಳಿ ಎಲ್ಲ ಮಾಡಿದ್ವಿ, ಆಗಲಿಲ್ಲ. ಆದರೆ ಆಡಿಟ್ರೆ ತುಂಬ ಖುಷಿಪಟ್ಟರು, ಒಂದೇ ದಿನಕ್ಕೆ ಹೆಂಗಾಯ್ತು ಅಂತ ಗೊತ್ತಾಗ್ತಾ ಇಲ್ಲ ಅದೇನೆ ನಮಗೆ.
ಅಂದ್ರೆ ಅವರಿಗೆ ಶಾಕ್ ಆಯ್ತಾ?
ಅಂದ್ರೆ
ಹೌದು, ಗುರುವಾರ ಹೇಳಿದ್ದಾರೆ, ಅವ್ರಿಗೆ ಗೊತ್ತಿಲ್ಲ. ಓ ಟಿ ಪಿ ತೊಗೊಂಡು ಗುರುವಾರ ಮಾಡಿದ್ರು, ಶುಕ್ರವಾರ ಬೆಳಗ್ಗೆನೇನೆ ಹಾಂ ಆಗಿದೆ ಅಂತ ನಮಗೆ ಬ್ಯಾಂಕಿಂದ ಬಂದಿದೆ ಕಾಲು. ನಮ್ಗೆ ಆಶ್ಚರ್ಯ ಆಯಿತು, ಇನ್ನೂ ಒನ್ ವೀಕ್ ಆಗುತ್ತೆ ಅಂದರು ದುಡ್ಡು ಕೊಟ್ರು, ಏ ಹಿಂಗಾಯ್ತಲ್ಲ ಅಂತ ಎಲ್ಲರಿಗೂ ಆಶ್ಚರ್ಯನೇ ಆಯಿತು.
ಓಕೆ, ಅಂದ್ರೆ ನಿಮ್ಮ ಜೀವನದಲ್ಲಿ ರಾಯರು ಪವಾಡನೇ ಮಾಡ್ಬಿಟ್ಟಿದ್ದಾರೆ.
ಆಗಿದೆ ಸರ್, ಎಲ್ಲ ಒಳ್ಳೇದಾಗಿದೆ ಸರ್ ರಾಯರಿಂದ.
ಅಂದ್ರೆ ಮುಂಚೆಯಿಂದನೂ ರಾಯರು ಭಕ್ತರ ನೀವು?
ಹೌದು, ನಾವು ಮಂತ್ರಾಲಯ ಎಲ್ಲ ಹೋಗ್ತಾ ಇರ್ತೀವಿ.
ಓಕೆ, ರಾಯ್
ಇಲ್ಲಿ ಕಾಯಿ ಸಂಕಲ್ಪ ಮಾಡಿದ್ಮೇಲೆ ಫಸ್ಟಿಂದನೂ ನಂಬಿದ್ದೀವಿ, ಈಗ ನಮಗೆ ತುಂಬ ಒಳ್ಳೇದಾಗಿದೆ ಇಲ್ಲಿ ಬಂದಮೇಲೆ.
ಮೇಡಮ್ ಇದು
ಮೇಡಮ್, ನೀವು ಅನ್ಕೊಂಡಿದ್ರ ಇಲ್ಲಿ ಬಂದ್ಮೇಲೆ ನನ್ ಕೆಲಸ ಆಗುತ್ತೆ ಅಂತ?
ಹಾಂ, ಕಣ ನಂಬಿಕೆನೇ ಅಲ್ವಾ ಸರ್, ಅಂದ್ಕೊಂಡಿದ್ವಿ.
ಮೇಡಮ್, ಈಗ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ತೀರ, ಎಲ್ಲರೂ ಹೇಳ್ತಾರೆ ನನ್ಗೆ ಒಳ್ಳೇದಾಯ್ತು ನನ್ಗೆ ಒಳ್ಳೇದಾಯ್ತು ಅಂತ. ನಿಮ್ಗೆ ರಿಯಾಲಿಟಿ ಅನ್ಸ್ತಾ ಮ್ಯಾಮ್ ಇಲ್ಲಿ ನಿಮ್ಗೆ?
ಹೇಳಿ.
ಇವಾಗ ಸೋಷಿಯಲ್ ಮೀಡಿಯಾದೆಲ್ಲ ನೋಡ್ತೀರಾ, ಇನ್ಸ್ಟಾದಲ್ಲಿ ಕೆಲವ್ರು ನನಗೆ ಒಳ್ಳೇದಾಯ್ತು ನನಗೆ ಒಳ್ಳೇದಾಯ್ತು ಅಂತ.
ಹ್ಞೂ ಹಾಂ,
ನೀವು ಇಲ್ಲಿ ಬಂದಿದ್ರಲ್ಲ, ನಿಮ್ಗೆ ರಿಯಾಲಿಟಿ ಅನ್ಸ್ತಾ ಅಲ್ಲಿ ಹೇಳೋದಕ್ಕೂ ಇಲ್ಲಿ ಇರೋದಕ್ಕಲ್ಲ?
ಹೌದು, ಅದು ಸತ್ಯ ಅನಿಸ್ತು. ಹೇಳೋದೇನು ಸುಳ್ಳಲ್ಲ ಸರ್, ಯಾರು ಸುಳ್ಳು ಹೇಳೋಕ್ಕೆ ಚಾನ್ಸೇ ಇಲ್ಲ. ಎಲ್ಲರಿಗೂ ಒಳ್ಳೇದಾಗಿದೆ. ಮತ್ತು ನಮ್ದೊಂದು ಸ್ವಲ್ಪ ಪ್ರಾಪರ್ಟಿದು ಇದಿತ್ತು, ಎಲ್ಲ ಒಳ್ಳೇದಾಯ್ತು. ಗಾಡಿ ತೊಗೋಬೇಕು ಅಂದ್ಕೊಂಡ್ವಿ, ಅದು ಬಂದಿದೆ, ವರ್ಕ್ ನಡೀತಾ ಇದೆ.
ಎಲ್ಲ ಇಲ್ಲಿ ಬಂದ್ಮೇಲೆ ನಂಗೆ ಒಳ್ಳೇದಾಗಿದೆ.
ಓ, ಎಲ್ಲ Honnava Mantralaya ಬಂದ ಅಂದ್ರೆ ನಿಮ್ಮ ಜೀವನದಲ್ಲಿ ದಿನೇ ದಿನ ಬದಲಾವಣೆಗಳು ಕಾಣಿಸ್ತಾ.
ಹೌದು, ಬದಲಾವಣೆ ಆಗ್ತಾ ಇದೆ.
ಹಾ ಹಾ ಹಾ
ಹೌದು.
ಮೇಡಮ್, ಈಗ ರಾಯರ ಬಗ್ಗೆ ಹೇಳೋದಾದ್ರೆ ರಾಯರ ಬಗ್ಗೆ ಏನ್ ಹೇಳ್ತೀರಾ?
ಹ್ಮ್ ಸರ್, ರಾಯರ ಬಗ್ಗೆ ಹೇಳೋದಂದ್ರೆ ಮಿರಾಕಲ್ಲೇನೆ ಒಂದು. ಯಾಕೆಂದ್ರೆ ದೊಡ್ಡ ಪವಾಡನೇ ನಡೀತಾ ಇದೆ ಎಲ್ಲರ ಜೀವನದಲ್ಲೂ. ನಂಬಿದವ್ರು ಯಾವತ್ತೂ ಒಂದು ನಂಬಿಕೆನೇ ಮುಖ್ಯ. ರಾಯರ್ನ ನಾವು ಎಷ್ಟು ನಂಬ್ತೀವೋ ಅಷ್ಟು ಮೇಲೋಗ್ತೀವಿ. ಸ್ವಲ್ಪ ಕಷ್ಟ ಬರ್ಬೋದು, ಫಸ್ಟೇ ಕಷ್ಟ ಕೊಡೋ ಕೊಡ್ತಾರೆ ದೇವರು, ಆಮೇಲೆ ಖಂಡಿತ ತುಂಬಾ ಒಂದು ಹಂತಕ್ಕೆ ತಗೊಂಡೋಗಿ ನಮ್ಮನ್ನು ನಿಲ್ಲಿಸ್ತಾರೆ.
ಕಲಿಯುಗದಲ್ಲಿ ರಾಯರ ಪವಾಡ ನಡೀತಾ ಇದೆಯಾ?
ಖಂಡಿತ ನಡೀತಾ ಇದೆ ಸರ್, ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ನಡೀತಾ ಇದೆ.
ಏನ್ ಹೇಳ್ತೀರಾ ಮೇಡಮ್ ಬರುವಂತ ಭಕ್ತಾದಿಗಳಿಗೆ?
ಖಂಡಿತ ಇಲ್ಲಿ ಬಂದು ಸಂಕಲ್ಪ ಮಾಡ್ಕೊಂಡು ಕಾಯಿ ಕಟ್ತವ್ರಿಗೆ ಯಾರಿಗೂ ಕೂಡ ಇಲ್ಲಿವರೆಗೂ ಇಲ್ಲ ಅಂದಿದ್ದೇ ಇಲ್ಲ, ಕೆಲಸ ಆಗಿಲ್ಲ ಅನ್ನೋರು ಯಾರೂ ಇಲ್ಲ. ಎಲ್ಲರಿಗೂ ತುಂಬಾ ಚೆನ್ನಾಗಾಗಿದೆ. ಬಂದು ಯಾರಿಗೆ ಕಷ್ಟ ಇದೆಯೋ ನಂಬಿಟ್ಟು ಕಟ್ಟಿದ್ರೆ ಖಂಡಿತ ಒಳ್ಳೇದಾಗತ್ತೆ.
ಅನ್ನ ಸಂತರ್ಪಣೆ ಇದೆ ಮೇಡಮ್ ಅಲ್ವಾ?
ಹೌದು, ಅನ್ನ ಸಂತರ್ಪಣೆ, ಊಟ ಎಲ್ಲ ಕೊಡ್ತಾರೆ.
ಅದ್ರ ಬಗ್ಗೆ ಹೇಳಿ madam.
ಅಂದ್ರೆ ಇಲ್ಲಿ ಏನು ಅಂದ್ರೆ ಸಂಕಲ್ಪ ಮಾಡ್ಕೊಂಡು ನಾವೇನಾದ್ರೂ ಆದ್ರೆ ಅನ್ನದ ಬೆಲ್ಲ ಅದೆಲ್ಲ ಕೊಡ್ಬೇಕು, ಕೊಡ್ತೀವಿ. ಎಲ್ಲ ಮಾಡೋದು ಒಳ್ಳೇದೇನೆ ಅಲ್ವಾ?
Okay madam, thank you madam.